ಐದು ಜನರಿಗೆ ಸಿಡಿಲು ಬಡಿದು ಒಬ್ಬರು ಮೃತಪಟ್ಟ ಘಟನೆ ರಾಯಬಾಗ್ ಪಟ್ಟಣದಲ್ಲಿ ನಡೆದಿದೆ. ಸಂಜೆ ಸುಮಾರಿಗೆ ಗಾಳಿ ಮಳೆ ಹೆಚ್ಚಾದ ಕಾರಣ ಕೃಷಿ ಚಟುವಟಿಕೆಗಳಲ್ಲಿ ನಿರತರಾಗಿದ್ದ ಐದು ಜನರು ಸಿಡಿಲಿನಿಂದ ತಪ್ಪಿಸಿಕೊಳ್ಳಲು ಟ್ರ್ಯಾಕ್ಟರ್ ಕೆಳಗೆ ಆಸರೆ ಪಡೆದುಕೊಳ್ಳಲು ಹೋದಾಗ ಸಿಡಿಲು ಬಡಿದಿದೆ. ಮೃತ ಮಹಿಳೆ ಹೆಸರು ಶೋಭಾ ಕೃಷ್ಣ ಕುಲುಗುಡೆ, ವಯಸ್ಸು 40 ವರ್ಷ. ಮೃತ ಮಹಿಳೆ. ಇನ್ನುಳಿದ ಜನರು ಮಲ್ಲಪ್ಪ ಶಂಕರ್ ಮೇತ್ರಿ, ಭಾರತಿ ಕೆಂಪಣ್ಣ ಕಮತೆ, ಬಾಬುರಾವ್ ಅಶೋಕ್ ಚವ್ಹಾಣ್, ಪ್ರವೀಣ್ ಕಲ್ಲಪ್ಪ ಧರ್ಮಟ್ಟಿ ಸ್ಥಳೀಯ ರಾಯಬಾಗ್ ನಿಸರ್ಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ವರದಿ ವಿಠಲ್ ಭಜಂತ್ರಿ, UK first news, Raibag.
ಹಿಂಗೆ ಹಿಂಗೆ ತಿರುಗಿ ತೋರಿ, ತಿರುಗಿ ತೋರಿ, ಹಿಂಗೆ ತಿರುಗಿ ತೋರಿ. ಪಿಂಟು, ಈ ಕಡೆ ತಗೋ. ಏ ಪಿಂಟು, ಈ ಕಡೆ ತಗೋ. ಈ ಕಡೆ ತಗೋ. ಎಬಿ ಶರ್ಟ್ ತಗೋರಿ ಕೆಳಗಿಂದ. ಹಾಂ ಹಾಂ, ಕೈ ಕೊಡ್ಬೇಕ್ರಿ. ಹಾಂ, ಬಾಡಿ ಆಟ ಬಿ ಶರ್ಟ್ ಮ್ಯಾಗ. ಅದ ಕೆಳಗಿಂದ ಅರಿಬೇಡಿ ಪಿಂಟು.